ಉತ್ತರ ಕರ್ನಾಟಕದ ಜೀವನಾಡಿಯಾದಂಥ ಕೃಷ್ಣೆ ನೀರನ್ನು ಇದೇ ತಿಂಗಳ 20ರಂದು ಏನು ಒಂದು ಶ್ರೀಮಾನ್ ನರೇಂದ್ರ ಮೋದಿಯವರು ಬಂದಾಗ ನಡೆದಂಥ ಸಾರ್ವಜನಿಕ ಸಭೆಯಲ್ಲಿ ಈ ದೇಶದ ಹಿಂದಿನ ಪ್ರಧಾನಮಂತ್ರಿಗಳಾದಂಥ ಶ್ರೀಮಾನ್ ದೇವೇಗೌಡರು ಕೃಷ್ಣೆ ನೀರನ್ನು ಕಾವೇರಿ ಜಲಾನಯನ ಪ್ರದೇಶದಲ್ಲಿರ್ತಕ್ಕಂಥ 10 ಜಿಲ್ಲೆಗಳ ಕುಡಿಯುವ ನೀರಿನ ಬವಣೆಯನ್ನು ನಿವಾರಿಸಲಿಕ್ಕೆ ಅವಕಾಶ ಕಲ್ಪಿಸಬೇಕು, ಅದಕ್ಕೆ ಈ ರಾಜ್ಯದ ಎಲ್ಲ 28 ಸ್ಥಾನಗಳನ್ನು ಗೆದ್ದು ಕೊಡ್ರಿ ಅಂಥೇಳಿ ದೇವೇಗೌಡರು ಈ ದೇಶದ ಗೌರವಾನ್ವಿತ ಪ್ರಧಾನಮಂತ್ರಿ ಆದಂಥ ನರೇಂದ್ರ ಮೋದಿಯವರು ಇದರಿಗೆ ನಿವೇದನೆ ಮಾಡಿದ್ದಾರೆ. ಇದು ಅತ್ಯಂತ ಆಘಾತಕಾರಿಯಾದಂಥ ಒಂದು ವಿಚಾರ. ಈಗಾಗಲೇ ಪ್ರಾದೇಶಿಕ ಅಸಮಾನತೆಯಿಂದ ಬಳಲ್ತಕ್ಕಂಥ ಉತ್ತರ ಕರ್ನಾಟಕದ ಅಸಮಾನತೆಯನ್ನು ಹೋಗಲಾಡಿಸಲಿಕ್ಕೆ ಪರಿಹಾರ ಕಂಡುಕೊಳ್ಳುವಂಥ ಸಂದರ್ಭದಲ್ಲಿ ಇವರು ಕೃಷ್ಣೆ, ನಮ್ಮ ಜೀವನದಿಯಾದಂಥ ಕೃಷ್ಣೆ ನೀರನ್ನೇ ಇವತ್ತು ದಕ್ಷಿಣ ಕರ್ನಾಟಕದ ತೆಗೆದುಕೊಂಡು ಹೋಗುವಂಥ ವಿಚಾರ ಹುನ್ನಾರಿದೆಯಲ್ಲ, ಇದು ನಿಜವಾಗಲೂ ಬಹಳಷ್ಟು ಆಘಾತವನ್ನು ಉತ್ತರ ಕರ್ನಾಟಕದ 14 ಜಿಲ್ಲೆಯ ಜನರಿಗೆ ನೀಡಿದೆ ಅನ್ನುವಂಥ ಮಾತನ್ನು ನಾನು ಹೇಳಿಕ್ಕೆ ಬಯಸ್ತಾ ಇದ್ದೇನೆ. ಇಂಥ ಒಂದು ನಿರ್ಣಯ ಅವರು ತೆಗೆದುಕೊಳ್ತಿದ್ರೆ ಕೃಷ್ಣೆ ಒಂದು ಹನಿ ನೀರು ಒಯ್ಬೇಕಾದ್ರೂ ಕೂಡ ಉತ್ತರ ಕರ್ನಾಟಕದ ನಮ್ಮೆಲ್ಲರ ಹೆಣದ ಮೇಲೆ ನೀರು ತೆಗೆದುಕೊಂಡು ಹೋಗಬೇಕು ಅನ್ನುವಂಥ ಮಾತನ್ನು ನಾನು ಹೇಳಿಕ್ಕೆ ಬಯಸ್ತಾ ಇದ್ದೇನೆ. ಅದು ಅಸಾಧ್ಯವಾದಂಥ ಮಾತು. ಉತ್ತರ ಕರ್ನಾಟಕ ಜನ ಸ್ವಾಭಿಮಾನಿಗಳಿದ್ದೇವೆ, ನಾವು ಸಂಭಾವಿತರದೇವು ಅಂದ್ರೆ ಅದರ ಅರ್ಥ ಅದು ನಮ್ಮ ದೌರ್ಬಲ್ಯ ಅಂತ ತಿಳಿದಿದ್ರೆ ಅದು ಬಹಳ ತಪ್ಪು. ನಮ್ಮ ನೀರನ್ನು, ನಮ್ಮ ಕೃಷ್ಣೆ ನೀರನ್ನು ತೆಗೆದುಕೊಂಡು ಹೋಗಿ ಕೃಷ್ಣೆ ಮಕ್ಕಳನ್ನು ಅನಾಥರನ್ನಾಗಿ ಮಾಡಬೇಕನ್ನುವಂಥ ಹುನ್ನಾರ ಎಂದೆಂದಿಗೂ ಸಾಧ್ಯವಿಲ್ಲ ಅನ್ನುವಂಥ ಮಾತನ್ನು ನಾನು ಹೇಳಿಕ್ಕೆ ಬಯಸ್ತಾ ಇದ್ದೇನೆ. ಆ ನೀರು ತೆಗೆದುಕೊಂಡು ಹೋಗುವುದಾದರೆ ನಮ್ಮೆಲ್ಲರ ಹೆಣದ ಮೇಲೆ ನೀರು ತೆಗೆದುಕೊಂಡು ಹೋಗ್ಬೇಕಂತೇಳಿ ತಮ್ಮ ಮುಖಾಂತರ ನಾನು ಹೇಳಲಿಕ್ಕೆ ಇಚ್ಛೆ ಮಾಡ್ತಾಯಿದ್ದೇನೆ.
ಈ ಹುನ್ನಾರ ತಡಿಲಿಕ್ಕೆ ಉತ್ತರ ಕರ್ನಾಟಕ ಭಾಗದ ಜನರು ಮತ್ತು ಜನಪ್ರತಿನಿಧಿಗಳು ಯಾವ ರೀತಿ ಅರಿವು ಮೂಡ್ಬೇಕು ಸರ್ ಇದ್ರ ಬಗ್ಗೆ?
ಈ 12 ಲೋಕಸಭಾ ಕ್ಷೇತ್ರ.
ಈಗ 12 ಲೋಕಸಭಾ ಕ್ಷೇತ್ರದಲ್ಲಿ ಏನು ಇವತ್ತು ಉತ್ತರ ಕರ್ನಾಟಕದ 12 ಲೋಕಸಭಾ ಕ್ಷೇತ್ರದಲ್ಲಿ ಚುನಾವಣೆ ಭಾಳ ಬಿರುಸಿನಿಂದ ನಡೆದಿದೆ. ಇದಕ್ಕೆ ಈ ಹೇಳಿಕೆಗೆ ನನ್ನ ದೃಷ್ಟಿಯಲ್ಲಿ ಈ ಹುನ್ನಾರಕ್ಕೆ, ಈ ಸಂಚಿಗೆ ಸರಿಯಾದಂಥ ಉತ್ತರ ಉತ್ತರ ಕರ್ನಾಟಕದ 12 ಲೋಕಸಭಾ ಕ್ಷೇತ್ರದ ಜನ ನೀಡಿ 12 ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಗಳನ್ನು ಸೋಲಿಸಿದರೆ ಅದಕ್ಕೆ ಸರಿಯಾದಂಥ ಉತ್ತರ ಆಗ್ತಿದೆ ಅನ್ನುವಂಥ ಮಾತನ್ನು ನಾನು ಹೇಳಿಕ್ಕೆ ಬಯಸ್ತಾ ಇದ್ದೇನೆ.